ಪುತ್ತೂರಿನ ಅಮರ್ ಜವಾನ್ ಜ್ಯೋತಿ ಬಳಿ ಬಿಜೆಪಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯೊಂದರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಅಭಿನಂದಿಸಿದ ಪ್ರಸಂಗವೊಂದು ನಡೆದಿದೆ. ಇದೇನು ಅಪ್ಪಿತಪ್ಪಿ ನಡೆದದಲ್ಲ, ಬದಲಾಗಿ ಶಾಸಕ ಅಶೋಕ್ ಕುಮಾರ್ ರೈ ಅವರ ಕಾರ್ಯವೈಖರಿ ಬಗ್ಗೆ ಅಸಮಾಧಾನಗೊಂಡು ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕುರ್ನಡ್ಕ ಎಂಬವರು ಮಾತನಾಡಿದ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಹಾಗಾಗಿ ಇಂದು ಪುತ್ತೂರು ಬಿಜೆಪಿ ಬಡವರಿಗೆ ಸಿಗಬೇಕಾದ ಕೆಲ ಯೋಜನೆಯ ಸಹಾಯಧನದ ವಿಳಂಬ ನೀತಿಯನ್ನು ವಿರೋಧಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟಿಸುತ್ತಿದ್ರು. ಈ ಸಂದರ್ಭ ಬಿಜೆಪಿ ಮುಖಂಡ ರಾಜೇಶ್ ಬನ್ನೂರು ಹಕೀಂ ಕೂರ್ನಡ್ಕ ಅವರ ಆಡಿಯೋ ಸಾರಾಂಶವನ್ನ ಪ್ರಸ್ತಾಪಿಸುತ್ತಾ, ಅಶೋಕ್ ರೈ ಅವರು ಎಷ್ಟು ಕೆಲಸ ಮಾಡಿದ್ದಾರೆ, ಅವರು ಪುತ್ತೂರಿನ ಅಭಿವೃದ್ಧಿಗೆ ಏನೇನ್ ಮಾಡಿದ್ದಾರೆ ಎಂಬುದನ್ನ ಓರ್ವ ನೈಜ ಕಾಂಗ್ರೆಸ್ ಕಾರ್ಯಕರ್ತನೇ ಅಸಮಾಧಾನಗೊಂಡು ಹೇಳಿರೋದು ಎಲ್ಲರಿಗೂ ತಿಳಿದಿದೆ. ಅಶೋಕ್ ರೈ ಅವರು ಅನುದಾನ ಬಂದಿದೆ ಅಂತ ಹೇಳ್ತಾರೆ, ಪುತ್ತೂರು ಅಭಿವೃದ್ಧಿಯ ಪಥದಲ್ಲಿದೆ ಅಂತಾರೆ. ಆದ್ರೆ ಪುತ್ತೂರು ಶಾಸಕ ಸಂಜೀವ ಮಠಂದೂರು ಇದ್ದ ಅವಧಿಯಲ್ಲಿ ಅದೆಷ್ಟೋ ಅಭಿವೃದ್ಧಿ ಕಂಡಿಲ್ಲ. ಬಿಜೆಪಿಯ ಸಂಜೀವ ಮಠಂದೂರು ಅವರು ಅಭಿವೃದ್ಧಿ ಮಾಡಿ ತೋರಿಸಿದ್ದಾರೆ. ಆದ್ರೆ ಅಶೋಕ್ ರೈ ಅವರನ್ನ ಗೆಲ್ಲಿಸಿದ್ದಕ್ಕೆ ನಮಗೆ ಬೇಜಾರಾಗ್ತಾ ಇದೆ. ನಮ್ಮ ತಲೆ ನಾವೇ ಹೊಡೆಯುವಂತಾಗಿದೆ. ಪಾರ್ಟ್ ಟೈಮ್ ರಾಜಕಾರಣಿಯಾದ್ರೆ ಇದೇ ಅವ್ಯವಸ್ಥೆ. ಪಕ್ಷದ ಕಾರ್ಯಕರ್ತರು ಅವರ ಜೊತೆಗಿಲ್ಲ, ಯಾರನ್ನ ಜೊತೆಗಿಟ್ಟುಕೊಂಡು ತಿರುಗಾಡ್ತಿದ್ದಾರೆ ಎಂಬಿತ್ಯಾದಿ ಸತ್ಯಾಂಶವನ್ನ ಓರ್ವ ನೈಜ ಕಾಂಗ್ರೆಸ್ ಕಾರ್ಯಕರ್ತ ಅಸಮಾಧಾನ ಹೊರಹಾಕಿದ್ದಾನೆ. ಹೀಗಿರುವಾಗ ಸ್ವತಃ ಕಾಂಗ್ರೆಸ್ಸಿಗರಿಗೆ ಗೊತ್ತಾಗಿದೆ ಪುತ್ತೂರು ಅಭಿವೃದ್ಧಿ ಆಗ್ತಿಲ್ಲ, ಅನುದಾನ ಬರ್ತಾ ಇಲ್ಲ ಎಂಬುದು. ಹಾಗಾಗಿ ಹಕೀಂ ಕೂರ್ನಡ್ಕ ಅವರನ್ನ ಬಿಜೆಪಿ ಅಭಿನಂದಿಸುತ್ತದೆ ಎಂದ್ರು. ಇನ್ನು ಪುತ್ತೂರಿನ ಶಾಸಕರು ಹಾಗೂ ಅಭಿವೃದ್ಧಿಯ ಅಸಮಾಧಾನ ಹೊರಹಾಕಿದ ಹಕೀಂ ಕೂರ್ನಡ್ಕ ಅವರಿಗೆ ಧನ್ಯವಾದ ಎಂದು ಬಿಜೆಪಿ ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಹೇಳಿರೋದು ವಿಶೇಷವಾಗಿತ್ತು.
ಶಾಸಕರಾಗಿರುವ ಸಂದರ್ಭದಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರ ಹೇಗಿತ್ತು, ಮಾನ್ಯ ಈಗಿನ ಶಾಸಕರ ಕಾರ್ಯವೈಖರಿಗಳು ಹೇಗಿದೆ ಎಂಬುದನ್ನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾತನಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ಸಕ್ರಿಯ ಕಾರ್ಯಕರ್ತನಾಗಿರತಕ್ಕಂಥ ಹಕೀಂ ಕೂರ್ನಡ್ಕ ಎಂಬವರು ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಅದು ವೈರಲ್ ಆಗ್ತಾ ಇದೆ, ಇಡೀ ದೇಶದಾದ್ಯಂತ ತಲುಪ್ತಾ ಇದೆ. ಬಿಜೆಪಿಯ ಸಂಜೀವ ಮಠಂದೂರರ ಆಡಳಿತ ಹೇಗಿತ್ತು, ಈಗಿನ ಆಡಳಿತ ಹೇಗಿತ್ತು, ಅವರ ಕಾರ್ಯವೈಖರಿಗಳೇನು ಎಂಬುದರ ಬಗ್ಗೆ ಬಹಳ ವಿವರ ಕೊಟ್ಟಿದೆ. ಅದಕ್ಕೋಸ್ಕರ ಈ ಸಭೆಯಲ್ಲಿ ನಾವು ಹಕೀಂ ಕೂರ್ನಡ್ಕರವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಸಂತೋಷ ಪಡ್ತಾ ಇದ್ದೇವೆ. ಯಾಕಂತ ಕೇಳಿದರೆ, ಯಾರಲ್ಲಿ ಒಳ್ಳೆಯ ಗುಣಗಳಿವೆಯೋ, ಯಾರಲ್ಲಿ ಒಳ್ಳೆಯ ಚಾತುರ್ಯತೆ ಇದೆಯೋ ಅದನ್ನು ಹೊಗಳುವಂಥದ್ದು ನಮ್ಮ ಕರ್ತವ್ಯ. ಅದು ಯಾವುದೇ ಪಾರ್ಟಿ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಯಾವುದೇ ಜಾತಿ ಇರ್ಬೋದು. ಆ ನಿಟ್ಟಿನಲ್ಲಿ ಹಕೀಂ ಕೂರ್ನಡ್ಕರಿಗೆ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸ್ತಾ ಮುಂದೆ.